ಸ್ನೇಹಿತರೆ, TH ಸ್ಟುಡಿಯೋಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಎಲ್ಲದಕ್ಕೂ ಒಂದು ಕೊನೆ ಇದೆ. ಅದು ನೋವು, ಕಷ್ಟ, ನಷ್ಟ ಏನೇ ಇರಲಿ, ಕಾಯುವ ತಾಳ್ಮೆ ಹೊಂದಿರಲಿ. ರಾಯರಿದ್ದಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ವೀಕ್ಷಕರೇ, ನೀವು ಮಂತ್ರಾಲಯಕ್ಕೆ ಹೋದಾಗ ಮೊದಲು ತುಂಗಾ ನದಿಯಲ್ಲಿ ಸ್ನಾನ ಮಾಡಿ, ನಂತರ ರಾಯರ ಮಠದ ಎಡಭಾಗದಲ್ಲಿರುವ ಮಂಚಾಲಮ್ಮನ ದರ್ಶನವನ್ನು ಮಾಡಿ, ನಂತರ ಶ್ರೀ ಗುರು ರಾಯರ ದರ್ಶನ ಪಡೆಯಿರಿ. ದರ್ಶನ ಪಡೆದು ಹೊರಬಂದ ನಂತರ ಅಲ್ಲೇ ಪಕ್ಕದಲ್ಲಿ ತೀರ್ಥ ಮತ್ತು ಮಂತ್ರಾಕ್ಷತೆಯನ್ನು ಪಡೆಯಿರಿ. ನಿಮಗೆ ಮಂತ್ರಾಕ್ಷತೆಯ ಬಗ್ಗೆ ತಿಳಿದಿದ್ದರೆ ಸರಿಯಾದ ರೀತಿ ಉಪಯೋಗಿಸಿ, ಇಲ್ಲದಿದ್ದರೆ ಅಲ್ಲೇ ತಿಳಿದವರನ್ನು ಕೇಳಿ ತಿಳಿದುಕೊಳ್ಳಿ. ಮಠದಿಂದ ಹೊರಬಂದ ನಂತರ ಅಲ್ಲೇ ಬಲಭಾಗದಲ್ಲಿ ಶ್ರೀ ರಾಯರ ಪರಿಮಳ ಪ್ರಸಾದ ಕೌಂಟರ್ ಇರುತ್ತದೆ ಮತ್ತು ಮಠದ ಬಲಭಾಗದಲ್ಲಿ ಸ್ವಲ್ಪ ಮುಂದೆ ಹೋದರೆ ಅನ್ನಪ್ರಸಾದ ನಿಲಯವಿರುತ್ತದೆ. ಅಲ್ಲಿ ಅನ್ನಪ್ರಸಾದವನ್ನು ಸೇವಿಸಿ ನಂತರ ಅಲ್ಲಿ ನೀವು ನೋಡಬೇಕಾದ 5 ಸ್ಥಳಗಳಿವೆ. ಅವುಗಳ ಪರಿಚಯ ನಿಮಗೆ ಮಾಡಿಸುತ್ತೇನೆ. ಮೊದಲನೆಯದಾಗಿ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಮಂತ್ರಾಲಯದಲ್ಲೇ ಇದ್ದು ಆಂಜನೇಯ ಸ್ವಾಮಿ ಮೂರ್ತಿ 33 ಅಡಿ ಎತ್ತರ ಇರುತ್ತದೆ. ನಂತರ ನಾವು ಅಲ್ಲಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿರುವ ಅಪ್ಪಣ್ಣಾಚಾರ್ಯರ ಮನೆಯನ್ನು ನೋಡಬಹುದು. ಅಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳವನ್ನು ಕಾಣಬಹುದು. ನಂತರ ಸುಮಾರು ಅಲ್ಲಿಂದ 500 ಮೀಟರ್ ದೂರದಲ್ಲಿ ಬಿಚ್ಚಾಲೆ ಇದೆ. ಬಿಚ್ಚಾಲೆಯಲ್ಲಿ ನೀವು ರಾಯರಿಗೆ ಬಳಸುತ್ತಿದ್ದ ಒರಳು ಕಲ್ಲನ್ನು ನೋಡಬಹುದು ಹಾಗೂ ಶ್ರೀ ರಾಯರ ಏಕಶಿಲಾ ಬೃಂದಾವನವನ್ನು ದರ್ಶನ ಮಾಡಬಹುದು. ಬಿಚ್ಚಾಲೆಯದ ಗ್ರಾಮದೇವತೆಯಾದ ಬಿಚ್ಚಾಲಮ್ಮನ ನವ ದೇವಸ್ಥಾನದ ಕಾರ್ಯ ನಡೆಯುತ್ತಿದ್ದು, ಮುಂದೆ ಬಂದರೆ ಅಲ್ಲೇ ಬಿಚ್ಚಾಲಮ್ಮನ ದರ್ಶನ ಪಡೆಯಬಹುದು. ನಂತರ ಅಲ್ಲಿಂದ ಸುಮಾರು 13 ಕಿಲೋಮೀಟರ್ ದೂರದಲ್ಲಿರುವ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ಮಾಡಬಹುದು. ಇಲ್ಲಿ ಶ್ರೀ ರಾಯರು ತಪಸ್ಸನ್ನು ಮಾಡಿದ ಸ್ಥಳವಾಗಿದೆ. ಇಲ್ಲಿ ನೀವು ಕಲ್ಲಿನ ಹಾಸಿಗೆ ದಿಂಬನ್ನು ನೋಡಬಹುದು. ಹಾಗೆ ಸ್ವಲ್ಪ ದೂರ ಬಂದರೆ ಅಲ್ಲಿ ಶ್ರೀ ಲಕ್ಷ್ಮೀ ದೇವಿಯ ದರ್ಶನವನ್ನು ಪಡೆಯಬಹುದು.
ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಮರೀದೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. Thank you.